ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾವು ಟ್ರಿಪ್ಪಿಗೆ ಹೋಗೋದಕ್ಕೆ ಅಂತೇಳಿ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ಬಟ್ಟೆನೂ ಸಪ್ರೇಟಾಗಿ ಅವ್ರವ್ರ ಸೂಟ್ ಕೇಸಲ್ಲಿ ಬೇರೆ ಬೇರೆ ಹಾಕ್ಕೊಳ್ತಾ ಇದ್ದೀವಿ. ನಾನು ಇಲ್ಲಿ ಆರುಷಿ ಇಬ್ಬರು ಒಂದೇ ಸೂಟ್ ಕೇಸಲ್ಲಿ ಬಟ್ಟೆ ಹಾಕ್ಕೊಳ್ತಾ ಇದ್ದೀವಿ. ಯಾಕಂತಂದರೆ ಒಂದು ಸೂಟ್ ಕೇಸಲ್ಲಿ ತಿಂಡಿ ಎಲ್ಲ ತೊಗೊಂಡು ಹೋಗೋಣ ಅಂತೇಳಿ, ಬಟ್ಟೆ ಜೊತೆಗೆ ತಿಂಡಿ ಎಲ್ಲ ಇದ್ದರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ತಿಂಡಿಗೋಸ್ಕರನೇ ಸಪ್ರೇಟ್ ಒಂದು ಸೂಟ್ ಕೇಸ್ ಇಟ್ಕೊಂಡಿದ್ದೀವಿ. ಮ್ಯಾಗಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ತಿಂಡಿ ಸಿಗತ್ತೋ ಇಲ್ವೋ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ, ನೋಡಬೇಕು. ಅದಕ್ಕೆ ಯಾವುದಕ್ಕೂ ಇರಲಿ ಅಂತೇಳಿ ಇಟ್ಕೋತಾ ಇದ್ದೀವಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ನಾನೊಂದು ಸ್ಲಿಪ್ಪರ್
ವೇಟ್ ನೋಡಿ, ಯಾಕೆ ವೇಟು?
ಒಬ್ಬೊಬ್ರಿಗೆ ಎಷ್ಟು ಕೆಜಿ?
23.5, 22 ಕೆಜಿ.
22 ಆಗ್ತದೆ.
ಎಲ್ಲರಿಗೂ ಮ್ಯಾಚಿಂಗ್ ಡ್ರೆಸ್ನೇ ನೋಡಿ ತೊಗೊಂಡಿದ್ದೀವಿ. ಆದಷ್ಟು ಮ್ಯಾಚ್ ಆಗೋ ಥರನೇ ನೋಡಿದ್ದೀವಿ.
ಇದರಲ್ಲಿ ನಂದು ಸ್ಲಿಪ್ಪರ್ಸ್ ಇದೆ, ಚೆನ್ನಾಗಿದೆ ಸ್ಲಿಪ್.
ಚೆನ್ನಾಗಿ. ಅದು ಯಾವ್ದು ಎಂಥದ್ದು ಖುಷಿ ಅದು?
ಯಾವುದು?
ಆ ವೈರು.
ಅದು ನಾರ್ಮಲ್ ಕೇಬಲ್.
ಚಪ್ಪಲಿ ಇಟ್ಕೊಂಡು
ಇಲ್ಲಿ ಕೂಡ ತುಂಬ ಜಾಗ ಇದೆ ಇದರಲ್ಲಿ ಇಡೋದಕ್ಕೆ. ಇನ್ನೇನಾದರೂ ಇಡಬೇಕಂದ್ರೆ ಇಲ್ಲಿ ಕೂಡ ಬೇಕಾದಷ್ಟು ಜಾಗ ಇದೆ.
ಅಮ್ಮ, ಇದ್ರಲ್ಲಿ ನಾನು ಚಪ್ಪಲಿ, ಸಾಕ್ಸ್.
ಲಾಸ್ಟ್ ಕಾರ್ನರಲ್ಲಿ ಇನ್ನರ್ ವೇರ್ ಎಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಜಾಗ ಬಿಟ್ಟು ಇಟ್ಕೊಂಡಿದ್ದೀನಿ.
ನಂಗೂ ಅದು ಓಪನ್ ಆಗ್ತಾ ಆ ಕಡೆ.
ನಿಂಗ?
ಹಿಂಗಿಲ್ಲ.
ಅಕ್ಕ ಲಾಸ್ಟ್ ಕೇಸ್ ಇದೇ ಬೇರೆ ಥರ, ಅದೇ ಬೇರೆ ಥರ. ಖುಷಿ, ಅಲ್ಲ ಅಪ್ಪನ ಬನಿಯನ್ನು ಕರ್ಚಿಪ್ ಸಾಕ್ಸ್ ಎಲ್ಲ ಇಟ್ಟಿದ್ದೆ, ಒಂಚೂರು ತಗವ.
ಎಲ್ಲಿ?
ಸೈಡಲ್ಲಿ ಇಟ್ಟಿದ್ದೆ ನೋಡಿ.
ಅಥವಾ ಇಲ್ಲಿ ಸೂಟ್ ಕೇಸ್ ನೋಡು ಕೆಳಗೆ.
ಟಚ್.
ಅದಲ್ಲ ಅದಲ್ಲ, ಹಾಗೆ ಸಾದ ಇಟ್ಟಿದ್ದೆ. ಸಾದ ಈ ಕಡೆ ಕಾರ್ನರಲ್ಲಿ.
ನನ್ನ ಸಾಕ್ಸ್ ಮತ್ತೆ ಇನ್ನೊಂದೇ ಇಟ್ಟಿದ್ವಿ. ನನ್ನ ಚಪ್ಪಲಿ ಇತ್ತು.
ನಾಳೆ.
ಆರುಷ ಯಾವ್ದು ನಾಳೆಗೆ?
ತೋರ್ಸದೆ.
ನಾ ಐರನ್ ಎಲ್ಲ ಮಾಡ್ಕೊಂಡು ಬೇಡ ಅನ್ಕೊಂಡು, ಮತ್ತು ಬ್ಯಾಗಲ್ಲಿ ಇಟ್ಕೊಂಡಾಗ ಮತ್ತೆ ಐರನ್ ಹೋದ್ರೆ ಮತ್ತೆ ಸುಮ್ಮನೆ ವೇಸ್ಟ್.
ಅಲ್ಲ, ಹೋಟೆಲಲ್ಲಿ ಐರನ್ ಬಾಕ್ಸ್ ಇದ್ದೇ ಇರ್ತದೆ.
ಒಂದು ವೇಳೆ ಸಿಗಾಕಿರೋ ಕೆಟಲ್ ಬಿಸಿ ಮಾಡ್ಕೊಂಡ್ರಿ. ಇದನ್ನು ಬರ್ತಡೇಗೆ ಹಾಕೊಂಡಿದ್ದಲ್ಲ.
ಹಾಂ.
ನಾ ಇವಾಗ ತೋರಿಸ್ತೀನಿ ನಿಮಗೆ.
ಸುಮಾರೇ ಹಂಗೆ ಓದಕ್ಕೆ.
ಇದು ರಾಶಿ ಸಾಫ್ಟ್ ಇದ್ದು ಮತ್ತು ಕಂಫರ್ಟೇಬಲ್ ಇದ್ದು, ಅದಕ್ಕೆ ಇದು ನಾ ಬಂದೆ.
ಸಿಕ್ಕಾಪಟ್ಟೆ ತಕೊಳ್ಳಿವಿ.
ಅಲ್ಲಿ ಇವಾಗ ಈ ಡ್ರೆಸ್ ಅಲ್ಲವ ಶಾರ್ಟ್ ಇದ್ದು, ಅಲ್ಲಿ ಒಂದು ವೇಳೆ ಚಳಿ ಆದರೆ ನಾನು ಬ್ಯಾಕ್ ಪ್ಯಾಕಲ್ಲಿ ಅದ್ರ ಪ್ಯಾಂಟ್ ಅಥವಾ ಟೀ ಶರ್ಟ್ ಇಟ್ಕೊಬಿಟ್ರೆ ಅಲ್ಲಿ ಚೇಂಜ್ ಮಾಡ್ಕೊಂಡು ಬಾತ್ರೂಮ್.
ಕೇಳಿಸ್ಕೊ.
ಈಗ ಎಲ್ಲ ಪ್ಯಾಕ್ ಮಾಡ್ಕೊತಿದ್ರಲ್ಲ, ಅಲ್ಲಿ ಎಂತೆಂಥ ಬೇಕು ಗೊತ್ತಿದ್ದ?
ಹಾಂ, ನನಗೂ ಅದಕ್ಕೆ ಇವತ್ತು ರಾಯಲ್ ಮಾರ್ಟಿಗೆ ಹೋಗ್ತಾ ಒಂದು ಬೆಲೆ.
ಹೌದು.
ನಮ್ಮೆಲ್ಲ ಪ್ಯಾಕ್ ಫುಡ್ಸ್ ತೊಗೊಬಂದಿದ್ದೀವಿ, ಯಾಕೆಂದರೆ ಅಲ್ಲಿ
ಆಲ್ರೆಡಿ ನಮ್ಗೆ ಅವರು ಮೆಸೇಜ್ ಕಳಿಸಿದ್ರು ಏನೆಲ್ಲ ಬೇಕು ಅಂತೇಳಿ ಹೇಳಿ.
ವೆಜಿಟೇರಿಯನ್ಸ್, ಲೈಕ್ ಪ್ಯೂರ್ ವೆಜಿಟೇರಿಯನ್ ಸ್ವಲ್ಪ ಕಷ್ಟ ಆಗ್ಬೋದು ಅಂತ, ಕೆಲವೊಂದು ಹೋಟೆಲೆಲ್ಲ ಸಿಗದೆ ಹೋಗ್ಬೋದು ಅಥವಾ ನಮ್ಗೆ ಇಷ್ಟ ಆಗದೆ ಹೋಗ್ಬೋದು. ಅದಕ್ಕೆ ಅವರೇ ಹೇಳಿದ್ದಾರೆ, ಲೈಕ್ ನಿಮ್ಗೇನಾದರೂ ಪ್ಯಾಕ್ ಫುಡ್ ಎಲ್ಲ ಇಟ್ಕೊಂಡ್ರೆ ನಿಮಗೆ ಹ್ಯಾಂಡಿಗೆ ಬರುತ್ತೆ ಅಂತ. ನಾವು ಬ್ಯಾಕ್ ಪ್ಯಾಕಲ್ಲಿ ಇಟ್ಕೊಂಡ್ರೆ ಇವಾಗ ಎಲ್ಲರೂ ಲೈಕ್ ನಾವು ಮಾರ್ನಿಂಗ್ ಹೋದರೆ ರಾತ್ರಿನೇ ಬರೋದಾಗುತ್ತೆ. ಸೊ ಏನು ಬೇರೆ ಮಧ್ಯದಲ್ಲಿ ಅಷ್ಟೊಂದು ಟೈಮು ಸಿಗಲ್ಲ, ಏನಾದ್ರು ತಿನ್ನೋಕ್ಕೆ ಅಂತ ಬ್ಯಾಗಲ್ಲೆಲ್ಲ ಇಟ್ಕೊಂಡ್ರೆ ನಮಗೆ ಒಳ್ಳೇದು ಅಂತ ನಾವೇನಾದರೂ ಲೈಕ್ ರೊಟ್ಟಿ ಅಮ್ಮ ಮಾಡ್ತಿದ್ದಾರೆ, ಅದು ತೊಗೊಂಡು ಹೋಗ್ತಾ ಇದ್ವಿ.
ಚಪಾತಿ.
ಹಾಂ, ಚಪಾತಿ, ಆಮೇಲೆ ಚಟ್ನಿ ಪುಡಿ, ಆಮೇಲೆ ಮ್ಯಾಗಿ ಫೇವ್ರೇಟ್.
My favourite.
ಆರುಷಿಗೆ ನೋಡಿ, ನಾನು ಪ್ಯಾಕಿಂಗ್ ಮಾಡಿಕೊಡ್ತೀನಿ ಅಂದರೆ ತಾನೇ ಮಾಡಬೇಕು ಅಂತ ಬಂದಿದ್ರು ಅಷ್ಟೇ, ಅವಳೇ ಮಾಡಬೇಕು.
ಇದು ಎಂತಕ್ಕೆ ಬರ್ತಾ ಇಲ್ಲ ಇದು?
ಅದಕ್ಕೆ ಹಾಕೋದಲ್ಲ.
ನಮಗೆ ಸ್ಪೇಸ್ ಜಾಸ್ತಿ ಬೇಕು.
ಮತ್ತೆ
ಮತ್ತು ಅಡಾಪ್ಟ್ರ್ ತಪ್ಪಲಿಳಿದ್ದು, ಅಲ್ಲಿ ಸ್ವಿಚ್ ಬೋರ್ಡೆಲ್ಲ ಚೇಂಜ್
ಹೆಂಗೆ ತಪ್ಪು ಇದನ್ನ ಹೆಂಗೆ
ಹಾಂ, ಅಡಾಪ್ಟ್ರ್ ತಪ್ಪಲೆ ಅಲ್ಲಿ ಸ್ವಿಚ್ ಬೋರ್ಡ್
ಇರ್ತೋಳಿ.
ಇದು ಹೆಂಗೆ ಮಾಡ್ತು?
ಚೇಂಜ್ ಇರುತ್ತೆ.
ಕೊನೆಗೆ ಕೆಟಲ್ ತಪ್ಪಲು.
ಆ್ಯಂಡ್ ಯೂರೋ ಮತ್ತು ಪಾಯಿಂಟ್ಸ್, ಇದು ಪೌಂಡ್ಸ್ ಅಪ್ ಮನಿ ತಂದಲ್ಲೇ
ಸ್ಟಿಕ್ಕರ್ಸ್ ಎಲ್ಲ ಇದ್ದು,
ಹೌದು,
ಮಸ್ತಿದ್ದು ಮತ್ತು.
ಸ್ಟಿಕ್ಕರ್ಸ್ ಟೈಪ್ ಎಲ್ಲ ಇದ್ದು, ಮಸ್ತ್ ಅದಾವ.
ಆ್ಯಂಡ್ ಇಲ್ಲಿ ಲೈಕ್ ನೀವು ಕರೆನ್ಸಿ, ಇಂಡಿಯನ್ ಕರೆನ್ಸಿಗೆ ಚೆಕ್ ಮಾಡೋಕ್ಕೆ ಹೋದರೆ ಯೂರೋಸಲ್ಲಿ 1 ಯೂರೋಸ್ ಇಲ್ಲಿ 90 ರುಪೀಸ್ ಆಗುತ್ತೆ, 90.13 ಏನೋ ಆಗುತ್ತೆ. ಸೊ ಹಾಂ, ಡಾಲರ್ಗಿಂತ ಜಾಸ್ತಿ, UK ಅಲ್ಲ, USಗಿಂತ ಜಾಸ್ತಿ.
ಡಾಲರ್ಗಿಂತ ಜಾಸ್ತಿ, USಗಿಂತ ಜಾಸ್ತಿ UK.
ಅಮ್ಮ ಹೆಂಗಾರು ಮಾಡಾಕೆ.
ಫೋಲ್ಡಿಂಗ್ ಮೆಥಡ್ ಮಾಡಲಿ ಹಿಂಗೆ ಹಿಂಗೆ.
ಆಮೇಲೆ ಕೆಟಲ್ ತಪ್ಪಲಿಳಿದ್ದ, ಬಿಸಿ ನೀರು.
ಹಾಂ, ಕೆಟಲ್, ಯಾಕೆಂದರೆ ಅಲ್ಲಿ ಕಾಫಿ ಟೀ ಎಲ್ಲ ಕೊಡ್ತಿಲ್ಲ, ನಾವೇ ಮಾಡ್ಕೋಬೇಕಾಗುತ್ತೆ. ಬೆಡ್ ಟೀ ಇದೆಲ್ಲ ನಮಗೆ.
ನಮಗೆ ಬೆಳಿಗ್ಗೆ ತಿಂಡಿ ಇದೆ, ಹಾಗೆ ನೈಟ್ ಇದೆ ಊಟ. ಮಧ್ಯಾಹ್ನ ಆಚೆ ಎಲ್ಲಾದರೂ ನಾವೇ ಫುಡ್ ತಗೊಳ್ಳುವ ಹೋಗೋಕೆ ಹೇಳಿದ್ದಾರೆ. ಸಿಗ್ಬೋದು, ಚೆನ್ನಾಗಿರೋ ಸಿಗತ್ತಾ ಇಲ್ವೋ ಗೊತ್ತಿಲ್ಲ ವೆಜಿಟೇರಿಯನ್ಸಿಗೆ, ಅದಕ್ಕೆ ತೊಗೊಂಡು ಬಂದುಬಿಡಿ ಅಂತ ಹೇಳಿದ್ದಾರೆ. ಹಾಗೆ ಒಂದು ಕ್ಯಾಪ್ ತೊಗೊಂಡು ಬರೋಕ್ಕೆ ಹೇಳಿದ್ದಾರೆ. ನಂತರ
ಈಗ ಅಲ್ಲಿ ಅವ್ರು ಹೇಳಿದ್ದಾರೆ ತುಂಬ ವಾಕಿಂಗ್ ಇದೆ ಅಂತ. ತುಂಬ ಶೂಸ್ ತೊಗೊಂಬಂದರೆ ತುಂಬ ಕಂಫರ್ಟಬಲ್ ಆಗಿರೋ ಶೂಸ್ ಎಲ್ಲ ತೊಗೊಂಬಂದರೆ ಅಲ್ಲಿ ತುಂಬ ವಾಕಿಂಗ್ ಆಗೋದ್ರಿಂದ ಕಂಫರ್ಟಬಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಸನ್ಸ್ಕ್ರೀನ್ ತರಕ್ಕೆ ಹೇಳಿದ್ದಾರೆ. ನಾವು ಒಂದು ಸನ್ಸ್ಕ್ರೀನ್ ತೊಗೊಂಡಿದ್ದೀವಿ. ಆಮೇಲೆ ಸ್ಕೂಲ್ ಸನ್ ಗ್ಲಾಸಸ್ ತರಕ್ಕೆ ಹೇಳಿದ್ದಾರೆ, ಅದನ್ನು ತೊಗೊಂಡಿದ್ದೀವಿ. ಆಮೇಲೆ ಹ್ಯಾಟು ಟೈಪ್ ಹ್ಯಾಟು ಆ ಥರ ಹೇಳಿದ್ದಾರೆ.
ಜಾಸ್ತಿ ವಾಕ್ ಮಾಡೋದಿರುತ್ತೆ ಅದೆಲ್ಲ ಹಾಗೆ ಅಂಬ್ರೆಲಾ ತರೋದಕ್ಕೆ ಹೇಳಿದ್ದಾರೆ.
ನಾ ಇವಾಗ ಎಂತಂದ ತಂದೆ ಹೇಳ ಇದರಲ್ಲಿ ಮೀರಾ ಕೇಳಿಲ್ಲ.
ಟಿಶ್ಯೂ ಪೇಪರು ಇಟ್ಕೊಳ್ಳೋ.
ಒಂದು ಮೀರಾ ಚಿಕ್ಕ ಹೋಟೆಲ್ ಶಾಂಪು ತೊಗೊಂಡಿದ್ದೀವಿ. ಆಮೇಲೆ ಲ್ಯಾಕ್ಮೇದು ಸನ್ಸ್ಕ್ರೀನು, ಆಮೇಲೆ ನಿವ್ಯಾ ಶಿಯಾ ಸ್ಮೂದ್ದು ಕ್ರೀಮು ಮಾಯ್ಶ್ಚರೈಸರು, ಆಮೇಲೆ ಜಾನ್ಸನ್ ಬೇಬಿ ಪೌಡರ್, ಆಮೇಲೆ Himalaya facial wipes which is also and wet wipes, ಮತ್ತು ಕೋಕ್.
ಇದು ಯೂರೋಸ್, ಇದು ಸಾರಿ ಇದು ಪೌಂಡ್ಸ್, ಇದು ಯೂರೋಸ್. ಆ್ಯಂಡ್ ಇದು ನೋಡಿ ಯಾವ ಥರ ಇದೆ ಅಂತ ಫುಲ್ ಒಳ್ಳೆ ಒಂಥರ ಡಿಫ್ರೆಂಟ್
ಶೈನಿಂಗ್ ಶೈನಿಂಗ್ ಇತ್ತು. ನೀವು ಸ್ವಲ್ಪ ಹಿಂದಿಟ್ಕೊ.
ಇದನ್ನ €10, I mean £10. Queen Elizabeth,
The first queen of England.
Bank of England. ನಾವೆಲ್ಲ ಕೂಡ ಇಂಟರ್ನ್ಯಾಷನಲ್ ಸಿಮ್ ತಗೋಬೇಕು ಅಲ್ಲಿ ಲೋಕಲ್ ಓಡಾಡೋದಕ್ಕೆ. ಇಲ್ಲಿ ಸಿಮ್ ನಡೆಯಲ್ಲ ಅಲ್ಲಿ.
ಇವರಿಬ್ಬರು ಸೂಟ್ಕೇಸ್ ತುಂಬೋದು ನೋಡಿದ್ರೇ ಮತ್ತು ಲಗೇಜು ಜಾಸ್ತಿ ಆಗತ್ತೆ ಅಂತ ಅನಿಸ್ತಿದೆ.
I have strategy.
ಇವರು ತುಂಬ್ತಿರೋದು ನೋಡಿದ್ರೆ ಆರುಷಿ ಒಂದ್ಸರಿ ತುಂಬಿದ್ದಾಯಿತು, ತೆಗೆದ್ಲು. ಈಗ ಮತ್ತೆ ಎಲ್ಲ ರೋಲ್ ಮಾಡಿ ತುಂಬ್ತಾ ಇದ್ದಾಳೆ ಈಗ.
ಅದೆಲ್ಲ ಅಷ್ಟು ಬಟ್ಟೆ ಬೇಡಲ್ಲ, ಬಟ್ ಇದು ತಗೊಂಡ್ರೆ ಒಂಥರ ಇಂಡಿಯನ್ ವೆಸ್ಟರ್ನ್ ಸ್ಟೈಲ್ ಹಾಕೊಂಡಂಗೆ ಇರ್ತದೆ.
ಅದಕ್ಕೆ ತಗೊಳ್ಳೋದು.
ಸೊ ಬೇರೆ ಯಾವ್ದು ತೆಗೆದಾಕ್ತೀನಿ, ಟಫ್ ಚಾಯ್ಸ್.
ಅತ್ತ ಇದ್ದಿದ್ದ ಅದು ಕಲರ್ ಮಲ್ಟಿ ಕಲರ್ ಅಂತ
ಹಾಂ, ಇದು ಬೇಡ, ಇಲ್ಲ ಮಲ್ಟಿ ಕಲರ್ ಇದು ಬೇಡಲ್ಲ.
ಒಂದೊಂದು ಟೀ ಶರ್ಟ್ ಇತ್ತಲ್ಲ ಮಲ್ಟಿ ಕಲರ್ ಯಾವುದು?
ಅಲ್ಲಿ ಆರ್ಶಿ ಸ್ಲಿಪ್ಪರ್ಸ್ ಎಲ್ಲ ತಗೊಳ್ಳುವಾಗ ಇಲ್ಲಿ ನನಗೆ ಚೆರೀಸ್ ಕಾಣಿಸ್ತು. ನೋಡುತ್ತೆ ಫುಲ್ ಟೆಂಪ್ಟ್ ಆಗೋಯ್ತು, ತಗೊಳ್ಳೇಬೇಕು ತಗೊಳ್ಳೇಬೇಕು ಅಂತ. ಆಮೇಲೆ ಅಪ್ಪನ ಹತ್ರ ಹೇಳ್ಬಿಟ್ಟು ತೊಗೊಂಡ್ವಿ. ಸಖತ್ ಇಷ್ಟ. ಇವಾಗ ಬಂದಿದೆ ಅಲ್ಲಿ ಆ ಮಾರ್ಕೆಟಲ್ಲಿ ಒಂದೇ ಬರೋದು ಎಕ್ಸಾಟಿಕ್ ಫ್ರೂಟ್ಸ್ ಎಲ್ಲ, ಬೇರೆ ಕಡೆ ಎಲ್ಲೂ ಸಿಗಲ್ಲ. So full happy.
ತೊಗೊಂಡು ಹೋಗೋದಕ್ಕೆ ಅಂತೇಳಿ ಒಂದಿಷ್ಟು ಚಪಾತಿ ಕೂಡ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನು ಟ್ರಾವೆಲ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.